ಕುರಿ ಪಿಚ್ಕೆ ಇಲ್ವಾ? ಪಿಚ್ಕೆನೆ ಸಿಕ್ಬಿಡ್ತದೆ ಸೊಪ್ಪು ಇವಾಗ. ಹೆಚ್ಚು ಹಾಕಿದ್ರೆ ಚೆನ್ನಾಗಿರ್ತದೆ.
Friends, good morning. ಇವತ್ತಿನ ಡೇ ಬಂದು ಮಂಡೇ, ಅಂದರೆ ಯುಗಾದಿ ಹಬ್ಬ ಆದ ನೆಕ್ಸ್ಟ್ ಡೇ. ಅಮ್ಮನ ಮನೇಲಿದ್ದೀನಿ ನಾನು. ನಿನ್ನೆ ನೈಟೇ ಬಂದೆ ಅಂತ ಹೇಳಿದ್ನಲ್ವ, ಹಾಗಾಗಿ ಟೈಮ್ ಬಂದು 7:30 ಆಗಿದೆ. ಅಮ್ಮ ಮನೆ ಹಿಂದೆಗಡೆ ಕುರಿ ಪಿಚ್ಕೆ ಇದೆಯಲ್ಲ, ಅದನ್ನೇನು ಕೆಚ್ತಾ ಇದ್ದಾರೆ ನೋಡ್ತಾ ಇದ್ದಾರಲ್ಲ. ಅವ್ರೇನೋ ಕೀರೆ ಸೊಪ್ಪು ಹಾಕ್ಕೊಂಡಿದ್ದಾರೆ, ಅದಕ್ಕೆ ಹಾಕೋದಕ್ಕೆ ಅದನ್ನು ಕೆಚ್ಚಿ ಕೆಚ್ಚಿ ಹಾಕ್ತಾ ಇದ್ದಾರೆ. ಚಿಕ್ಕ ಚಿಕ್ಕದಾಗಿ ಬಂದಿದೆ ಅಷ್ಟೇ. ಇವಾಗ ಎಷ್ಟು ದಿವಸ ಆಯಿತು? ಒಂದು ವಾರ ಆಯ್ತಲ್ಲ? ಒಂದು ವಾರಕ್ಕೇ ತೋರಣಿ ಗಿಡಗಳು ಬಂದಿದೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ನೋಡಿ ಪುದೀನ, ಇದು ಎಷ್ಟು ಚೆನ್ನಾಗಿದೆ ಅಂದರೆ ಪುದೀನ ಎಲ್ಲ ಅರ್ದ್ಬಿಟ್ಟು ಕುಡ್ದ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಎಲ್ಲ ಕಿತ್ಬಿಟ್ಟು ಜ್ಯೂಸ್ ಮಾಡಿ ಕುಡ್ಕೊಬಿಡೋಣ ನಾನು. ಅಷ್ಟು ಚೆನ್ನಾಗೈತೆ ಕಣಮ್ಮ. ಆ ಫ್ಲೇವರ್ ಎಷ್ಟು ಚೆನ್ನಾಗಿ ಬರ್ತೈತೆ ಗೊತ್ತಾ? ನಂಗೆ ಕಿತ್ತಿ ಮೂಸದ್ನಲ್ಲ, ಸಖತ್ತಾಗೈತೆ ಆ ಫ್ಲೇವರ್ ಮಾತ್ರ. ಆಹಾ ಯಪ್ಪ, ನೆಕ್ಸ್ಟ್ ಲೆವೆಲ್. ಏನಕ್ಕೆ ಹಾಕಿದ್ರೆ? ಮಲ್ಲಿಗೆ ಗಿಡಕ್ಕೆ. ಹಾಂ, ತೋಟದ ಹತ್ರ. ಹಾಂ ಹಾಂ, ಇದೇನಿದು ಹಿಂಗಿದೆ? ಹಾಂ, ಡ್ರ್ಯಾಗನ್ ಫ್ರೂಟ್ ಹಾಕೊಂಡ್ಬಿಟ್ಟಿದ್ದಾರೆ ನಮ್ಮಮ್ಮ. ಡ್ರ್ಯಾಗನ್ ಫ್ರೂಟ್ ಬಿಟ್ಟಾಗ ಕಿತ್ಕೊಂಡು ತಿನ್ನೋದು ಒಂದೇ ಬಾಕಿ ಇರೋದು. ಆ್ಯಂಡ್ ಅದು ಬಿಟ್ಟರೆ ನಿಂಬೆ ಗಿಡ. ನಿಂಬೆ ಗಿಡದಲ್ಲಿ ಅಷ್ಟು ಹಣ್ಣು ಬಿಟ್ಟಿಲ್ಲ, ಬಟ್ ಗಜ್ಜನಿಂಬೆ ಬಿಟ್ಟಿದೆ ನೋಡಿ. ಗಜ್ಜನಿಂಬೆ ಅಲ್ಲಲ್ಲಲ್ಲಲ್ಲ ತುಂಬ ಬಿಟ್ಟಿದೆ ಗಜ್ಜನಿಂಬೆ ಮಾತ್ರ. ಆ್ಯಂಡ್ ರೋಸ್ ಗಿಡ ಮೊದಲು ಚೆನ್ನಾಗಿತ್ತಲ್ಲ ಈ ರೋಸ್ ಗಿಡ, ಯಾಕೆ ಏನಾಯಿತು?
ಆ್ಯಂಡ್ ಈ ಹೂವು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇಲ್ಲಿ ಬಿಟ್ಟಿದೆ ನೋಡಿ, ಇದು ಅರಳಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅಷ್ಟು ಬಿಟ್ಟರೆ ನೋಡಿ, ಇದು ಚೆನ್ನಾಗಿದೆ. ಈ ರೋಸ್ ಗಿಡ ಮೊಗ್ಗಳು ನೋಡಿ ಎಷ್ಟು ಬಿಟ್ಟಿದೆ ಅಂತ, ಲುಕಿಂಗ್ ಗುಡ್. ಅಷ್ಟು ಬಿಟ್ಟರೆ ಅಲ್ಲಿ ಕುರಿ ಶೆಡ್ ಥರ ಚಿಕ್ಕದಾಗಿ ಹಾಕ್ಕೊಂಡಿದ್ವಿ. ಇವಾಗ ಕುರಿಗಳಿಲ್ಲ, ಬಟ್ ಮನೆ ಇದೆ. ಈ ಕಿರಳಿಕಾಯಿ ಬಿಡಲ್ವಾ ಅಮ್ಮ ಇದು? ಹಾಂ, ಒಗ್ರು. ಹಾಂ, ಹ್ಞೂ. ನಂಗೆ ಎಲ್ಲಾರು ಸಿಗುತ್ತಾ ಕಿರಳಿಕಾಯಿ? ಹ್ಞೂ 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 ಹ್ಞೂ. ಈ ಮೆಣಸಿನ್ಕಾಯಿ ನೋಡಿ ಅಷ್ಟು ಕ್ಯೂಟ್ ಕ್ಯೂಟಾಗಿ ಆರೆಂಜ್ ಕಲರ್ ಆಗ್ಬಿಟ್ಟವೆಲ್ಲ, ಆರೆಂಜ್. ಅವ್ರು ಇನ್ನೂ ಮಲಗಿರ್ತಾರೆ, ಫೋನ್ ಮಾಡಿಲ್ಲ ನಾನು. ಫೋನ್ ಮಾಡಿ ಕೇಳಿ ನೋಡ್ತೀನಿ. ಇಲ್ಲಿ ಫುಲ್ ಅಮ್ಮ ಸಾರಿಸ್ಕೊಂಡಿರ್ತಾರೆ, ನೀಟಾಗಿ ಇಟ್ಕೊಂಡಿರ್ತಾರೆ, because ಕೂತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ನೀರೊಲೆ, ಅಂಡೆಲ್ಲಿ ನೀರು ಕಾಯಿಸ್ಕೊಂಡು ಮನೆ ಒಳಗಡೆ ತೊಗೊಂಡೋಗಿ ಸ್ನಾನ ಮಾಡೋದು. ಇಲ್ಲಿ ಎಲೆ ಗಿಡ ಇತ್ತಲ್ಲ, ಅಮ್ಮ ಶಿಫ್ಟ್ ಮಾಡಿಬಿಟ್ಟವ್ರು ಇಲ್ಲಿಗೆ. ಇವಾಗ ಎಲೆ ಗಿಡ ಶಿಫ್ಟ್ ಮಾಡಿಬಿಟ್ಟಿದ್ಯಲ್ಲಮ್ಮ. ಸೊ ಇಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಪುಟ್ ಪುಟಾಣಿ ಚಿಕ್ಕ ಚಿಕ್ಕ ಎಲೆ ಆಗ್ಬಿಟ್ಟಿದೆ ಆ್ಯಂಡ್ ದೊಡ್ಡ ದೊಡ್ಡ ಎಲೆ ಇದೆ. ಹೇಗೆ ಕೇಳಿಸ್ಕೊಳ್ಳಿ ಹಕ್ಕಿ ಪಕ್ಷಿಗಳ ಸೌಂಡ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಅಮ್ಮ ಇಲ್ಲಿ ಅಕ್ಕಿ, ಅನ್ನ, ನೀರು ಈ ಥರ ಏನಾದ್ರು ಇಟ್ಟಿರ್ತಾರೆ. ಆ ಥರ ಪಕ್ಷಿಗಳು ಅವು ಇವು ಬಂತಂದರೆ ಕುಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು.
ಇವಾಗ ಇಬ್ರು ಬೆಂಗಳೂರಲ್ಲಿ ತಲೆನೋವು ಅಂತಾರೆ ಗೊತ್ತಾ ನಿಂಗೆ?
ನೀ ಕುಡೀರಿ ಅಂತ ಹಿಂಸೆ ಕೊಟ್ಟು ನಾನು ಕುಡಿಯಲ್ಲ.
ಹೌದು.
ಬೇಡ ನಂಗೆ.
ತಗೋ, ಕುಡಿಯಲ್ಲ.
ಕೊಡ್ಬೇಡ ಪ್ಲೀಸ್.
ನಿನ್ ಮಕ್ಕಳು ಇರುತ್ತಾರ.
ಏಯ್, ಅದಕ್ಕೆ ತಲೆನೋವು ಬರೋದು.
ಕಾಫಿ ಕುಡಿ ಅಂದ್ರೆ ಕುಡಿಯಲ್ಲ ಅವರು.
ಕಾಫಿನೂ ಕುಡಿಬಾರ್ದು, ಟೀನೂ ಕುಡಿಬಾರ್ದು.
ಕುಡಿಯೇ.
ಬೇಕಾದ್ರೆ ಆಮೇಲೆ ಕುಡಿತೀನಿ.
ಮಕ್ಕಳು ಕೇಳ್ತಾರೆ ಅಂತ ಹೇಳ್ಬಿಟ್ಟು ಸೋನು ವಿದ್ಯೆಯವ್ರಿಗೆಲ್ಲ ಟೀ ಕಾಫಿ ಆ ಟೈಮ್ಗೆ ಏನು ಮಾಡ್ತಾರೆ ಅದು ಹಾಲು ಮಾತ್ರ ಕೊಡ್ತಾಯಿರಲಿಲ್ಲ. ಹಂಗಾಗಿ ನಮ್ಮ ಅಕ್ಕ ಜೋರು ಮಾಡ್ತಾಯಿದ್ರು, ಕೊಡ್ಬೇಡ ಕಣಮ್ಮ ತಲೆನೋವು ಬರುತ್ತೆ ಅಂತ. ಅಫ್ಕೋರ್ಸ್ ಅದೆಲ್ಲ ಸಾಮಾನ್ಯನೇ ಅಲ್ವಾ. ನಾನಂತೂ ನನ್ನ ಮಗನಿಗೂ ಅಷ್ಟೇ ಸಕ್ಕರೆ ಹಾಕ್ಬಿಟ್ಟು ಹಾಲು ಕೊಡೋದೇ ಇಲ್ಲ ಅವನಿಗೆ ಅಂತಲೇ. ಬೆಲ್ಲ ಸಪ್ರೇಟ್ ಒಂದು ಬಾಕ್ಸ್ ತುಂಬ ಕೆಚ್ಚಿಟ್ಕೊಂಡ್ಬಿಟ್ಟಿರ್ತೇನೆ, ಅದರಲ್ಲಿ ಬೆಲ್ಲ ಹಾಕ್ಬಿಟ್ಟು ನಾನು ಹಾಲೇ ಕೊಡೋದು ಅವನಿಗೆ. ಟೀ ಕಾಫಿ ಎಲ್ಲ ಕೊಡೋದೇ ಇಲ್ಲ. ನೀವು ಆಲ್ಮೋಸ್ಟ್ ಪೇರೆಂಟ್ಸ್ ಅದರಲ್ಲೂ ಕೂಡ ಗೊತ್ತೇ ಇರುತ್ತೆ. ಈಗಲಿಂದನೇ ಯಾವ ಥರದ್ದು ನಾವೇನು ಕೂಲ್ ಡ್ರಿಂಕ್ಸ್ಗಳ ಅಂದರೆ ಇದರ ಟೀ ಕಾಫಿ ಈ ಥರದಲ್ಲಿ ಏನು ಬರುತ್ತೆ ಕೊಡ್ತಾ ಹೋದಷ್ಟು ಅವ್ರದ್ದೇ ಹೆಲ್ತ್ ಹಾಳಾಗ್ತಾ ಇರತ್ತೆ. ಆದರೆ ನಮ್ಮ ಅಮ್ಮಂಗೆ ಎಷ್ಟು ಹೇಳಿದ್ರು ಅವರು ಈ ಅಜ್ಜಿ ತಾತಿರ ಹಂಗೆ ಅಲ್ಲ, ಮೊಮ್ಮಕ್ಕಳು ಹಾಲು ಕುಡಿಯೋಕ್ಕಾಗಲ್ಲ ಕಷ್ಟ, ಟೀ ಕಾಫಿ ಕುಡಿತೀವಿ ಅಂದರೆ ಸಾಕು ಟಕ್ಕಂತ ಅವ್ರನ್ನ ಆಯಿತು ಕುಡೀರಿ ಪರವಾಗಿಲ್ಲ, ಒಂದು ಸ್ವಲ್ಪ ಕುಡೀರಿ ಸ್ವಲ್ಪ ಕುಡೀರಿ ಅಂತಾರೆ. ಆಮೇಲೆ ಆಮೇಲೆ ಅವ್ರ ಸಮಕ್ಕೆ ಕುಡ್ಸೋಕ್ಕೆ ಶುರು ಮಾಡಿಬಿಡ್ತಾರೆ. ನಮ್ಮ ಅಮ್ಮಂದು ಅದೇ ಕತೆನೇ, ಒಂದೊಂದು ಗ್ಲಾಸ್ ತುಂಬ ತುಂಬಿ ಕೊಟ್ಬಿಡ್ತಾರೆ ಟೀ ಕಾಫಿನ. ಮತ್ತದೇ ಹಳೆ TV screen touch ಏನಾಯಿತು? ಸಾರಿ, ಸ್ಕ್ರೀನ್ TV ಇತ್ತಲ್ಲ ಅದೇನಾಯ್ತು? ತೆಳಗಾಯ್ತು ಅನ್ಸುತ್ತಲ್ವ ನಮ್ಮ? ಇಟ್ಕೊಂಡು ಸ್ವಲ್ಪ ಇದು ಒಣಹಿಟ್ಟು ಹಾಕ್ಬಿಟ್ಟು ಮಿದ್ಬಿಟ್ರಿ ರಾಯ್. ಓ, ಸಣ್ಣ ಸಣ್ಣ ಪೀಸು ಮಾಡಿಟ್ಬಿಟ್ಟೆ ನಮ್ಮ ಆಲೆ. ಸರಿ ಸರಿ, ಏನೋ ಒಂದು ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ತುಂಬ ದಿನದಿಂದ ನಿಂತೋಗಿದೆ. ಹಂಗಾಗಿ ನಮ್ಮ ಸೋನು ಅದನ್ನು ಕಿಕ್ಕರ್ ಹೊಡೆದು ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ಡಬಲ್ ಸ್ಟ್ಯಾಂಡ್ ಹಾಕಿ. ಇದಕ್ಕಂತೂ ನೆಕ್ಸ್ಟ್ ಲೆವೆಲ್ ಏನು ಬೇಕು, ಪವರ್ ಬೇಕು ಸ್ಟಾರ್ಟ್ ಮಾಡೋಕ್ಕೆ. Because ತುಂಬ ತಿಂಗಳಿಂದನೂ ನಿಂತ್ಬಿಟ್ಟಿದೆ ಇದು. ನಿಜ ಸ್ಟಾರ್ಟ್ ಆಗುತ್ತಾ ಸೋನು?
ಅಮ್ಮ ನಿಂದು ಪಿಂಕ್.
ಇವತ್ತೇ ಆಗಲ್ಲ, ಅದು ನಾಳೆ ಆಗುತ್ತೆ.
ಹಾಂ.
ಅಮ್ಮ ನಿಂದು ಗ್ರೀನಾ?
ಏನು?
ಬ್ರಷು.
ಗೊತ್ತಿಲ್ಲ ಬಂಗಾರಿ, ಯಾವ್ದೋ ಒಂದು.
ನಂದಂತೂ ಪಿಂಕು.
ಫುಲ್ ಕಾಣಿಸೋ ಥರ ಮಾಡು, ಹಂಗಲ್ಲ, ಬಾಳ್ ಫುಲ್ ಕಾಣಿಸ್ಬೇಕು. ಇನ್ನು ಹಿಂದೆ ಹಿಂದಕ್ಕೆ ಹೋಗಿ ವಿಡಿಯೋ ಮಾಡು, ಇನ್ನು ಹಿಂದಕ್ಕೆ ಹೋಗು, ಹೀಗೆ ಇನ್ನು.
ಇಷ್ಟೇ. ಏನೋ ಇರ್ತದೆ ಇಲ್ಲಿ.
ನನ್ನ ಸರ್ಚ್ ಮಾಡಬೇಡ, ಗೊತ್ತಾಯ್ತಾ?
ನೀನು ಬರ್ತಾನೆ ಇಲ್ಲ ಕಣ.
ಹ್ಞೂ.
ಇನ್ನೇನು ಹೊಡಿಬೇಕು ಜರ, ನಂಗೆ ಗೊತ್ತೇ ಇಲ್ಲ ಇನ್ನೇನು ಹೊಡಿಬೇಕು.
ನೀನು ಹೊಡಿಯೋದು ಆಗದೇ ಇಲ್ಲ.
ಓ,
ಓ, ಏನೋ ಒಂದು ಆಗ್ತಾ ಇದೆ.
ಏನೂ ಆಗ್ಲಿಲ್ಲ. ಇವಾಗ ನೋಡೋಣ ಇನ್ನೊಂದ್ಸತಿ.
ಗಾಡಿಗಂತೂ ಕಿಕ್ಕರ್ ಹೊಡೆದು ಹೊಡೆದು ಸಾಕಾಯಿತು. ನಾನಂತೂ ನಂಗೆ ಹೊಡಿಯೋಕ್ಕೆ ಬರಲಿಲ್ಲ, ಬಟ್ ಸೋನು ಅಂತೂ ಹೊಡೆದು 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 ಅವ್ನ ಚಪ್ಪಲಿನೇ ಒಳಗಡೆ ಹೊಂಟೋಯ್ತು ಹಂಗೆ ತೂತು ಬಿದ್ದಂಗೆನೆ. ಇದು ಬಂದು ಬಿಫೋರ್ ಯುಗಾದಿ ಹಬ್ಬದ ರಾತ್ರಿಯ ವ್ಲಾಗು. ಇದೊಂದು ಕ್ಲಿಪ್ ಮಿಸ್ ಆಗಿದೆ, ಅದನ್ನು ಮಿಡಲಲ್ಲಿ ಆ್ಯಡ್ ಮಾಡಿದ್ದೀನಿ. ಮನೇಲಿ ಅಮ್ಮ ಏನೇನೆಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತಾರೆ ಅಂತಂದರೆ ಆಲ್ಮೋಸ್ಟ್ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ. ಈಗ ಬೆಂಗಳೂರು ಇದೀವಿ ಅಂದರೆ ನಮ್ಮ ಮನೆಗಳಲ್ಲೂ ಅಷ್ಟೇ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕರ್ಬೇವಿನ ಸೊಪ್ಪು ಇರಲೇ, ಹಸಿರು ಮೆಣಸಿನ್ಕಾಯಿ ಎಷ್ಟಿರಲೇಬೇಕು ಅಂತ. ಹಾಗೆ ನಮ್ಮ ಅಮ್ಮ ಕೂಡ. ಇದು ನಮ್ಮ ಸೋನು ಚಿಕ್ಕೋನಿದ್ದಾಗ, ಪುಟಾಣಿ ಮಗು ಇದ್ದಾಗ ತೆಗ್ಸಿದಂಥ ಫೋಟೋ. ಇದು ನಮ್ಮ ಮನೇಲಿರೋಂಥ ಒಂದು ಪುಟಾಣಿ ಶೋಕೇಶು. ತುಂಬ ಥಿಂಗ್ಸ್ಗಳಿತ್ತು. ನಮ್ಮಮ್ಮ ಅಯ್ಯೋ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಎಲ್ಲದನ್ನು ಕೂಡ ತೆಗೆದ್ಬಿಟ್ಟು ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಟ್ಕೊಂಡಿದ್ದಾರೆ ಅಷ್ಟೇ. ಅದು ನನ್ನ ಫೋಟೋ. ನಾನು ಫಸ್ಟು B.Ed ಮುಗಿಸಿ ವರ್ಕ್ ಮಾಡ್ತಾ ಇದ್ನಲ್ಲ ಬಿಫೋರ್ ಮ್ಯಾರೇಜು, ಅವಾಗ ತೆಗ್ಸಿದಂಥ ಫೋಟೋ ಅದು. ತುಂಬ ಚೆನ್ನಾಗಿದೆ. ಈಗಲೂ ಕೂಡ ಎಷ್ಟು ಯಂಗಾಗಿ ಕಾಣ್ತಾ ಇದ್ದೀನಿ ಅದರಲ್ಲಿ ಅಂದರೆ ಒಂಥರ ಫುಲ್ ಗ್ರೀನಿಶ್ ಆಗಿ, ನಾನು ವೈಟಿಗೆ ಫೇರಾಗಿ ಚೆನ್ನಾಗಿರೋದ್ರಿಂದ ಚೆನ್ನಾಗಿದೆ ಫೋಟೋ ಮಾತ್ರ. ಆ್ಯಂಡ್ ಅಮ್ಮ ಊಟ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಬನ್ನಿ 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 ಅಂತ ಕರಿತಾಯಿದ್ರು. ತುಂಬ ಎಲ್ಲರೂ ಅಂದರೆ ತಟ್ಟೆ ಹಾಕ್ಬಿಟ್ಟು ಸುತ್ತಲೂ ಎಲ್ಲರೂ ಕೂಡ ಕರಿತಾಯಿದ್ರು. ಎಣ್ಣೆ ನೋಡಿ ಎಷ್ಟು ನೀಟಾಗಿ ಹಾಕಿಟ್ಕೊಂಡ್ರೆ. ಕಬಾಬ್ ಮಾಡಿದ್ರೆ ಕಬಾಬ್ ಸಪ್ರೇಟ್ ಎಣ್ಣೆ ಇಡ್ತಾರೆ ಅವರು, ಅಡುಗೆ ಮಾಡಿದ್ರೆ ಅಡುಗೆಗೆ ಸಪ್ರೇಟ್ ಎಣ್ಣೆ, ಈ ಹಪ್ಪಳ ಗಿಪ್ಪಳ ಕರೆದ್ರೆ ಅದಕ್ಕೆ ಸಪ್ರೇಟ್ ಎಣ್ಣೆ, ಈ ಥರ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡ್ಬಿಡ್ತಾರೆ. ಈಗ ಏನು ಪಾಕೆಟೆಲ್ಲ ತಂದಿರ್ತಾರಲ್ಲ ಆ ಎಣ್ಣೆ ಜೊತೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದಿಲ್ಲ. ಪಾತ್ರೆ ಸ್ಟ್ಯಾಂಡು ಇನ್ನೊಂದಿತ್ತು, ಚೆನ್ನಾಗಿತ್ತು ಪುಟಾಣಿ. ಅದು ನಾನು ಕೇಳಿದೆ ಅಮ್ಮ ಇದೆಯಾ ಅಂತ, ಅಮ್ಮ ಇಲ್ಲ ಅದು ಬಿಸಾಕ್ಬಿಟ್ಟೆ ಅಂತಂದರು. ಹಂಚಂತೂ ಎಷ್ಟು ವರ್ಷದ ಹಳೇದು ಗೊತ್ತಾ, ಹತ್ತತ್ರ ಒಂದು 20 ವರ್ಷದ ಹಳೇದು ಅಂತಲೇ ಹೇಳ್ಬೋದು. ನಮ್ಗೆ ಅವಾಗೆಲ್ಲ ರೊಟ್ಟಿ ಹಾಕೊಡೋರಲ್ಲ, ಒಂದು 20 ವರ್ಷದ ಹಳೇದೇ ಅದು. ಇವಾಗ ಎಲ್ಲರೂ ಕೂಡ ಊಟ ಕುತ್ಕೊತಾ ಇದ್ವಿ. ನಮ್ಮ ಸೋನು ಬೆಂಡೆಕಾಯಿ ಕುಯ್ಯೋ ಕುತ್ಕೊಂಬಿಟ್ಟವನೆ. ಸೋನು ಆದಮೇಲೆ ವಿದ್ಯಾ, ವಿದ್ಯಾ ಆದಮೇಲೆ ಸೋನು ಕಟ್ ಮಾಡ್ತಾಯಿದ್ರು ಇಬ್ರು.
ಎನ್ಕೆಲ್ಲ ಹಾಕ್ತಾ ತೊಳ್ಕೊಂಬಂದಿದ್ದೀನಿ. ನೆನ್ಪಿ ಬರ್ತೀನಿ, ಆ ಥರ ಕುಯ್ಯೋದು ಬೇಡ ಬಿಡು, ನಿಂಗೆ ಯಾಕೆ ಬರಲ್ಲ ನೀನು.
ಏನು ವಿದ್ಯಾ?
ಏ ಸ್ವಾಮಿ, ಇದೆ ಇಲ್ಲಿ.
ನೆಕ್ಸ್ಟ್ ಲೆವೆಲು ಅದು. ವಿದ್ಯಾ ರಕ್ತ ಸುರಿಸಿ ಕಟ್ ಮಾಡಿರೋದಂದ್ರೆ ಅದು ನೆಕ್ಸ್ಟ್ ಲೆವೆಲಲ್ಲೇ ಇರಬೇಕು. ವಿದ್ಯಾ ಆಚೆ ಬಾ.
ಚಪಾತಿ ಸಕ್ಕತ್ತಾಯ್ತು. ಒಂದು ಚೆನ್ನಾಗಿ ಕಾಣ್ತಾ ಇದೆ.
ಬರೀ ಚಪಾತಿ ತೆಗಿತಾ ಇದ್ದೆ.
ಅವ್ರ ಹಸ್ಬೆಂಡ್ ತೀರೋಗಿದ್ರಂತೆ, ನಿಂಗ್ ಗೊತ್ತಾ? ಅದಕ್ಕೆ ಬಂದಿದ್ರಂತೆ. ಫಸ್ಟ್ ಅವ್ನು ಕಾಲ್ ತೆಗ್ದಿದ್ರು. ಅದೇ ನೋಡ್ತೀನಿ ಈಗ.
ಸರಿ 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 ಅಂದ್ರಪ್ಪ, ನೋಡಿದೆ ಇವತ್ತು ನಾನು ಅಲ್ಲಿ ಬಸ್ಸಲ್ಲಿದ್ಲು.
ಹ್ಮ್. ನಾನು ಹಿಂಗೆ ಏನು ತಲೆ ಬಿಟ್ಕೊಂಡು ತೆಗೆದ್ಬಿಡು.
ಆಗಲೇ ತೆಗ್ದಾಯ್ತು,
ಹ್ಮ್.
ಅವರೆಲ್ಲ ಜನ ನೋಡ್ಬೇಕಲ್ಲ ಅರಣ್ಯ.
ಇವಾಗಲೇ ತೆಗಿತೀನಿ ಅಮ್ಮ, ತೆಗೆದಾಯ್ತು.
ಮಾರೋರು.
ನಮ್ಮ ಅಕ್ಕ ಸಿಗೋದು ರೇರು, ನಾನು ಸಿಗೋದು ರೇರು. ಹಂಗಾಗಿ ಇಬ್ಬರು ಯಾವತ್ತಾದರೂ ಅಪರೂಪಕ್ಕೆ ಸಿಕ್ಕಿದಾಗ ಹಿಂಗೆ ಕುತ್ಕೊಂಡು ಮಾತಾಡ್ತೀವಿ. ಅಂದರೆ ಹೇಗೆ ಏನು ಎತ್ತ. ಅವರು ಇದು ಏನು ಅವ್ರದ್ದು ಶಾಪ್ ಇದೆಯಲ್ವ, ಟೈಲರಿಂಗ್ ಶಾಪು, ಒಳ್ಳೆ ಒಳ್ಳೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಾರೆ ಅವರು. ಹಾಗಾಗಿ ಅವ್ರು ಬ್ಯುಸಿ ಇರ್ತಾರೆ, ನಾನು ಕೂಡ ನಂದು ಸ್ಕೂಲ್ ವರ್ಕ್ ಅದು ಇದು ಅಂತೇಳಿ ನಾನು ಬ್ಯುಸಿ ಇರ್ತೇನೆ. ಇಬ್ಬರು ಕೂಡ ಮನೆ ಹತ್ರ ಹತ್ರನೇ ಇದೆ, ಬಟ್ ಆದರೂ ಟೈಮಿಂಗ್ಸ್ ಅಡ್ಜಸ್ಟ್ ಆಗಲ್ಲ ಇಬ್ಬರು ಕೂಡ ಟೈಮ್ ಮಾತಾಡೋದಕ್ಕೆ. ಹಾಗಾಗಿ ಅಮ್ಮನ ಮನೆ ಕಡೆ ಹೋದಾಗ ಇಬ್ಬರು ಕುತ್ಕೊಂಡು ಚೆನ್ನಾಗಿ ಮಾತಾಡ್ಬಿಡ್ತೀವಿ. ಆ್ಯಕ್ಚುಲಿ ಇದಿರಬೇಕು ಗೆಟ್ ಟುಗೆದರ್ ಥರ, ಹೋಗ್ತಾ ಇರಬೇಕು, ಬರ್ತಾ ಇರಬೇಕು, ಮಾತಾಡ್ತಾ ಇರಬೇಕು. ಲೈಫಲ್ಲಿ ದುಡಿಯೋದು ದುಡ್ಡು ಮಾಡೋದು ಇದ್ದೇ ಇರುತ್ತೆ. ಅಟ್ the ಎಂಡಲ್ಲಿ ಬರೋಂಥದ್ದು ನಾವೆಷ್ಟು ಒಬ್ರಿಗೊಬ್ರು ಟೈಮ್ ಕೊಟ್ವಿ, ಮಾತಾಡ್ಕೊಂಡ್ವಿ. ಗಂಡ ಹೆಂಡ್ತಿ ಆದರೂ ಅಷ್ಟೇ, ಅಕ್ಕ ತಂಗಿದಿರಾದರೂ ಅಷ್ಟೇ, ಅಪ್ಪ ಅಮ್ಮಂಗಾದರೂ ಅಷ್ಟೇ, ನಾವೆಷ್ಟು ಟೈಮ್ ಕೊಡೋದು ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ನಮ್ಮ ಸೋನು ಅಂತೂ ಕಿಕ್ ಹೊಡಿತಾನೇ ಇದ್ದ, ಹೊಡಿತಾನೇ ಇದ್ದ, ಹೊಡಿತಾನೆ ಇದ್ದ, ಗಾಡಿ ಶುರು ಸ್ಟಾರ್ಟ್ ಆಗಲೇ ಇಲ್ಲ. ಅಷ್ಟೊತ್ತಿಗೆ ಒಂದು ಹಳಿಲಿ ಬಂತು.
ಅದು ನರ್ಸು ಇನ್ನೂ ಕೈಯಲ್ಲಿ ಎತ್ಕೊಂಡು ತಿಂತದೆ.
ಎಷ್ಟು ನಿಧಾನಕ್ಕೆ ತಿಂತೈತೆ ಅದು.
ಹಾ, ಚೆನ್ನಾಗೈತೆ, ಇನ್ನ ಸಣ್ಣದು ಮರಿ.
ನಮ್ಮಂಗೆ ಒಳ್ಳೇದ.
ಏನೋ ನೋಡ್ತಾ ಇದೆ.
ಅಲ್ಲಿ ನೋಡು ವಿದ್ಯಾ.
ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ ಕಷ್ಟ ಸುಖ ಸಮಾಚಾರನ. ಗುಂಡಣ್ಣ ಈ ಕಡೆ ತಿರುಗು. ಆಗಲ್ರ ಗುಂಡಣ್ಣ. ಅಯ್ಯ, ಏನ್ ತಿಂಡಿ?
ಏನೋ ನೈಸ್ ಕಲರ್ ಏನೋ ತೆಗಿಸ್ಕೊಬಿಟ್ಟೆ.
ಏನ್ರಿ ಇದು?
ಊಟ ಊಟ ಆದ್ಮೇಲೆ ತಿನ್ನೋಣ.
ನೀರು ಕ್ಯಾನ್ ಇಲ್ವಾ?
ಏನು ತಮ್ಮ?
ತಂದಿದೀವಿ ರೀ, ಎರಡೇ ತಂದಿದ್ ನಾನು.
ಏನದು ಉಂಡು?
2 ಲೀಟ್ರದೊಂದು, 1 ಲೀಟ್ರದೊಂದು ಅಷ್ಟೇ.
ಏನು ಏನ್ ತಿಂಡಿ?
ಕುತ್ಕೊಳ್ಳೋದೇನಪ್ಪ?
ಡ್ಯಾನ್ಸ್ ಆಡು ಗುಂಡು, ಗುಂಡು ಡ್ಯಾನ್ಸ್ ಆಡು, ಕೆಳಗಡೆ ಇರಿ, ಡ್ಯಾನ್ಸ್ ಆಡು, ಹೆಂಗ್ ಬರುತ್ತೆ ನೋಡು.
ಕಾಣಿಸ್ತಾ? ಹ್ಮ್.
ತಿಂತವೆ.
ಅಜ್ಜಿ ಕೂತ್ಕೊಂಡು ಅವ್ರು ಮೇಯಿಸ್ತಾವ್ರೆ.
ಒಂದೇ ಒಂದು ಶೀತ.
ಅಜ್ಜಿ ಕೈಲಿ ಎಷ್ಟಾಗುತ್ತೋ ಅಷ್ಟು.
ಗುಂಡು ಎಲ್ಲ
ಕವರ್ ಡಿಕ್ಕಿ ಹಾಕ್ತಣ್ಣ.
ಡಿಕ್ಕಿ
ಏ ಸುಮ್ಮನಿರಪ್ಪ ನೀನೇನು ಯಾವಾಗ.
ನೀನು ಅಮ್ಮ ಇಲ್ಲ.
ಹ್ಞೂ, ಚೆನ್ನಾಗಿದೆ.
ಅಮ್ಮ. ತಿರ್ಗಿಸ್ಲಾ?
<laughs> ಬಿಡಪ್ಪ, ಇರುವೈತೆ ಕಣೋ ತಿಮ್ಮ, ಅಲ್ಕೋಗ್.
<laughs>
ಇಲ್ಲೇ ಐತೆ ಬಾಗುಂಡು.
ಇದು ಕಾಯಿಸಿರೋ ಕಣಮ್ಮ, ಇದು ಅಡ್ಕೆನಲ್ಲಿ ಇರೋವು.
ಹ್ಞೂ ಹ್ಞೂ ಹ್ಞೂ, ಸರಿ.
ಕೊಡ್ಸ್ಬೇಕು, ಖಾಲಿ ಆದ್ಮೇಲೆ ಕಾಯಿಸ್ಬೇಕು. ಫ್ರೂಟ್ಸ್ ಇದೆ, ಹಾಕೊಡೋದು ಬೇಕಂತ ಸಿರಪ್ ಹಾಕ್ಕೊಡ್ತೀನಿ.
ಹ್ಞೂ ಹ್ಞೂ ಸರಿ. ನಾನು ಹಾಕ್ತೀನಿ ಬಿಡಿ.
ಓ, ಲೇಟ್ ಆಗ್ಬಿಟ್ಟೈತೆ ನಮ್ಮ ಅದು. ಹ್ಞೂ, ಕ್ಯಾಪು ಇಲ್ವನ?
ಹೆಂಗೆ ಹಾಕ್ತೀರಾ?
ಹ್ಞೂ, ಇರುತ್ತೆ ಏನೊಂದು ಅದು ಬೇರೆ ಸಿರಪ್ ತಂದ್ನಲ್ಲ, ಅದ್ರಲ್ಲಿ ಇರುತ್ತೆ.
ಎಲ್ಲಿ ಹುಡುಕ್ತೀನಿ ತಗೊಳ್ಳಿ. ವಿದ್ಯಾ ಮತ್ತು ಗುಂಡು ಆಟ ಆಡ್ತಾ ಇದ್ದಾರೆ. ವಾಟರ್ ಬಾಟ್ಲ್ ಸ್ಟ್ಯಾಂಡ್ ನಿಲ್ಲಿಸೋವಂಥದ್ದು, ನೋಡೋಣ ಯಾರು ನಿಲ್ಲಿಸ್ತಾರೆ ಅಂತ. ಏ ನೀನೇ ಯಾಕೆ ಹೊಡಿತೀಯ? ಅಕ್ಕ ಹೊಡಿಬೇಕು ತಾನೇ ನಿನಗೆ. ನನ್ನ ಮಗ ಎಲ್ಲ ಒಯ್ತಾವನೆ. ಹೆಂಗಪ್ಪ? ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ನೀರು ಇಲ್ಲಿ ಇಲ್ಲಿ ಸೆಂಟರ್ನಲ್ಲಿ ಅವಾಗ ಕರೆಕ್ಟಾಗಿ ಆಗೋದು.
ಇಲ್ಲಿ ನಮ್ಮ ಮನೆ ಮುಂದೆಗಡೆ ಒಂದು ಮನೆ ಆಗ್ತಾ ಇದೆ. ಇದು ಬಂದು ನೇರ್ಲುವಾಡಿ ಮುತ್ತರಾಯನ ಬೆಟ್ಟ. ಆ ಬೆಟ್ಟಕ್ಕೆ ಹೋಗ್ತಿದ್ವಿ ನಾವು ಅವಾಗೆಲ್ಲ. ಇವತ್ತು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ, ಬಟ್ ಆಗಲಿಲ್ಲ.
ಹೇಗ್ ಗೊತ್ತಾ? ಕಣ್ಣು ಮುಚ್ಕೊ ಬೇಗ ಬೇಗ. ಇನ್ನೊಂದ್ಸತಿ ಎಲ್ಲ, ಇನ್ನೊಂದ್ಸತಿ, ಇನ್ನೊಂದ್ಸತಿ ಎಲ್ಲಿ, ಇನ್ನೊಂದ್ಸತಿ,
ಬಯಸೋಣ ಬಯಸೋಣ.
ಇನ್ನೊಂದ್ಸತಿ ಎಲ್ಲ, ಇನ್ನೊಂದ್ಸತಿ ಎಲ್ಲ.
ಈ ಕಡೆ ಬಾರೋ,
ಅದು ನಮ್ಗೆ ಆಗಕ್ಕಾಗಲ್ಲ.
ಕರಿ ಬಾರೋ.
ಲೇಟ್ ಆದ್ರೆ ನಮ್ಗೆ ಆಡಕ್ಕಾಗಲ್ಲ.
ಒಬ್ಬ ಮಿಸ್ ಆಗಿದ್ದ ನೇರ್ಲುವಾಡಿಗೆ. ನನ್ನ ತಂಗಿ ಪಾಪ ಬಂದಿಲ್ಲ. ಬಟ್ ಆದರೆ ಇವನು ಇಲ್ಲೇ ಇದ್ದ, ಹತ್ತಿರದಲ್ಲಿದ್ದ. ಬಟ್ ನಾನು ಕರ್ಸ್ಕೊಂಡಿರಲಿಲ್ಲ. ಬೆಳಗ್ಗೆ ನಮ್ಮ ಮನೆಯವರು ಹೇರ್ ಕಟ್ಟೆಲ್ಲ ಮಾಡಿಸಿ ಕರ್ಕೊಂಡು ಬಿಟ್ಟು ಹೋದರು ಮಂಡೇ ಮಾರ್ನಿಂಗು. ಅವನು ವಿದ್ಯಾ ಅವನಿಬ್ಬರು ಕೂಡ ಜಗಳಕ್ಕೆ ಬಿದ್ದುಬಿಟ್ರು. ನಮ್ಮಮ್ಮ ಅದಕ್ಕೆ ಎತ್ಕೊಂಡೋಗಿ ಏನೋ ಕೇಳ್ತಾ ಇದ್ದ ಅವನು, ಪೇಂಟ್ ಹೊಡಿಯೋ ಬ್ರಷ್ ಏನೋ. ನಮ್ಮಮ್ಮ ಹುಡಿಕೊಂಡು ತಡಿಕೊಂಡು ಸಂಧಿ ಗುಂದಿಲಿ ಕೊಡ್ತಾಯಿದ್ರು. ಮಕ್ಕಳು ಹಿಂಗೆ ಅಷ್ಟು ಎಷ್ಟೊತ್ತಕನಾದರೂ ಬಿದ್ದಿರಲಿ ಮುಟ್ಟೋದೇ ಇಲ್ಲ. ಒಬ್ರು ಹಿಡ್ಕೊಂಡ್ರೆ ಅಂದರೆ ನೋಡಪ್ಪ ಅದೇ ಬೇಕು ಅಂತ ಆಟ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಆ್ಯಂಡ್ ಈವ್ನಿಂಗ್ ಮಧ್ಯಾಹ್ನ ಆಗ್ತಾಯಿತ್ತು. ನಾನು, ನಮ್ಮಕ್ಕ, ನನ್ನ ಅಕ್ಕನ ಮಗಳು ಎಲ್ಲರೂ ಕೂಡ ರೀಲ್ಸ್ ಮಾಡ್ತಾಯಿದ್ದು. ವಿದ್ಯುನ್ಗೆ ಏನೋ ಕೆಲವು ಒಂದೊಂದು ಸ್ಟೆಪ್ಸ್ ಬರಲಿ ಅಂದ್ಬಿಟ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದು ಅಷ್ಟೇ ಅಪ್ಪ.
ಅಷ್ಟಕ್ಕೆ ಹತ್ಕೊಂಡು ಕೂತ್ಕೊಂಡ್ಬಿಟ್ರು. ಹೆಣ್ಮಕ್ಳು ಹಿಂಗೆ ಅಂತ ಅನ್ಸುತ್ತೆ, ಸಣ್ಣ ಸಣ್ಣದಕ್ಕೆಲ್ಲ ನಾವು ತುಂಬ ಎಮೋಷ್ನಲ್ ಆಗಿಬಿಡ್ತೀವಿ.
ಏನೋ ವಾಸನೆ ಕಣಮ್ಮ ಅಲ್ಲಿ. ನೋಡು, ಬಾತ್ರೂಮ್ ಥರ ಸ್ಮೆಲ್ ಗಬ್ಬನ ಅಂತ ಹೊಡೆಯುತ್ತೆ ಅಲ್ಲ? ಥು.
ನೋಡು ನೋಡು, ಅಮ್ಮಂಗೆ ಹೇಳ್ತೀನಿ ಇವಾಗ, ಕುಡಿತಾನೆ ಇಲ್ಲ ಇಷ್ಟಿಷ್ಟು ಹಾಕ್ತಾರೆ ನೋಡು.
ಇಲ್ಲ ಅಲ್ಲ, ಇಲ್ಲೇ
ಏಯ್, ಏನಾಗ ಆಟ ಆಡ್ತಾ ಇದೀಯ ನೀನು?
ಲಕ್ಷ್ಮಿ ಆಂಟಿ, ಲಕ್ಷ್ಮಿ. ಏನು ಮನೆ ಕಿಟಕಿಗಳ ಕತೆ, ಸುತ್ತಮುತ್ತ ಬರೀ ಕಿಟಕಿಗಳೇ, ಕಿಟಕಿಗಳದೇ ಹವಾ.
ಮುಂದೆ ಬಾಯ್.
ತಾಯಿ ಹುಷಾರು, ಅತ್ತ ಗಿತ್ತ ನೋಡ್ಕೊಂಡು ನಿಧಾನಕ್ಕೆ ಹುಷಾರು.
ಗುಂಡು ಹತ್ರ ಹತ್ರ ಬನ್ನಿ, ಹತ್ರ ಬಾ.
ಓಕೆ.
ನಿಧಾನಕ್ಕೆ ಹೋಗು, ಏನ್ ದಡ ದಡ ನುಗ್ಗಬೇಡ.
ಸೋನಾ, ಹುಷಾರು.
ಎಸ್ ಅಮ್ಮ.
ಗುಡ್ಡು, ಬಾಯ್.
ನಿಧಾನಕ್ಕಾಗಿದ್ ಬಾ.
ಬೈಲಿ ಅಮ್ಮ.
ಚೈತ್ರ, ನೀನು ಹುಷಾರು, ನಿಧಾನಕ್ಕೆ ಹೋಗು.
Bye bye Dolamma, bye see you tata.
ಹೋಗು ಅನ್ಬಾರ್ದು, ಹೋಗಿದ್ ಬಾ ಅನ್ಬೇಕು ಯಾವತ್ತೂ ಯಾರನ್ನು.
ಬಾಯ್ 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 ಮಾ.
Bye bye ಅಮ್ಮ.
ಹೋಗಿದ್ ಬಾ ಅನ್ಬೇಕು.
ಕೇಳಿಸ್ತಾ?
ಎಸ್.
ಕಿತ್ತಾಡ್ಬಾರ್ದು.
ಏ, ಹೋಗಿದ್ ಬಾ, ನಾ ಹೋಗಿ ಅಂತ ಅನ್ಬೇಕು.
ಹೋಗಿದ್ ಬನ್ನಿ ಏನ್ ಬೇಕು ಸೋನು?
ಬರ್ತೀನಿ ಪೇಂಟರ್ ಬಂದಾಗ.
ಹೋಗಿದ್ ಬರಮ್ಮ, ಹೋಗಿದ್ದೆ.
ಬಾಯ್ ಕಣಮ್ಮ.
ಹುಷಾರು, ಹೋಗಿದ್ ಬಾ.
ಓಡ್ ಬನ್ನಿ,
ಹೋಗ್ಬಿಟ್ಟು
ಬರ್ತೀನಿ.
ಹೋಗ್ಬಿಟ್ಟು ಬನ್ನಿ.
ಹೋಗ್ಬಿಟ್ಟು ಮತ್ತೆ ಬಾ. ಪೇಂಟ್ ಹೊಡೆದಿದ ತಕ್ಷಣ, ಪೇಂಟ್ರ್ ಬಂದಿದ ತಕ್ಷಣ ಬರ್ಬೇಕು
ದಾರಿ ಎಲ್ಲ ನೋಡ್ಕೊಂಡು, ಹಿಂದೆ ಮುಂದೆ ನೋಡ್ಕೊಂಡು ನಿಧಾನ ಕೊಡ್ಸು ಚಚ್ಚು.
ಹಂಗೆ ಹಿಡ್ಕೊಬಿಡು.
ಬರ್ಬೇಕು.
ಗುಡ
ನೋಡು, ಹೇಳ್ದ.
ಒಂದೇ ಉಸಿರು ಚಚ್ಕೊಂಡು ಹೋಗ್ಬಿಡ್ತಿ ಗಾಡಿನ.
ಗುಂಡು ಹೊಡಿ ಅಣ್ಣಂಗೆ, ಕಾಪಾಳಿ ಹೊಡೆದ್ಬಿಡು.
ನಿಜವಾಗ್ಲು ಈಗಾಗ್ಲೇ 6:30ಗೆ ಹೊಂಟೋಯ್ತದ ನೋಡಿ.
ಹ್ಮ್
ಏ ನಿಧಾನಕ್ಕೆ ಹೋಗ್ಚಾರ, ಹೇಳೋದು ಅರ್ಥ ಮಾಡ್ಕೊ.
ಹಿಂದೆ ಮುಂದೆ ನೋಡ್ಕೊಂಡು ನಿಧಾನಕ್ಕೆ ಹೋಗಿದ್ ಬಾ. ಎಲ್ಲ ಏನು ತಲೆಗೆಲ್ಲ ಆಯ್ಕೊಂಡು ಹೋಗ್ಬೇಡ ಗಾಡಿ ಓಡಿಸುವಾಗ.
ಏನಿಲ್ಲ,
ಹ್ಮ್.
ಇವಾಗ ನೀನು 6 ಗಂಟೆಗೆ ಹೊಂಟೋಗಿರ್ತೀಯ ನೋಡು, 6:30ಗೆನೆ.
ಬರ್ತೀನಿ ಸರ್. ಬಾಯ್ ಬಾಯ್ ಕಣೋ.
ಹಾಂ ಆಯ್ತು, ನೋಡಿದ್ದೀನಿ.
ಏನಿಲ್ಲ, ಬಾಯ್. ಹುಷಾರು, ನೀನ್ ಕಿತ್ತಾಡ್ಬೇಡ.
ಹಾಂ ಆಯ್ತಾಯ್ತು, ಬಾಯ್.
ಹಾ, ಸ್ವಲ್ಪ ಓದೋದ್ರ ಕಡೆ ಮೈಂಡ್ ಇರಬೇಕು.
ನಿಧಾನಕ್ಕೆ ಹೋಗ್ಬಿಟ್ಟು ಬಾ. ಎಸ್.
ಒಳಗೆ ಹಾಕೋ ಅವೆಲ್ಲ ಕತ್ತಲಿರೋ ಒಳಗೆ ಹಾಕೋ.
ವಿದ್ಯಾ, ವಿದ್ಯಾ, ವಿದ್ಯಾ,
ಬಂಗಾರಿ ಬಾರವಾ, ಬಾಯ್
ವಿದ್ಯಮ್ಮ
ಕಿತ್ತಾಡ್ಬೇಡ ಅಣ್ಣನ ಜೊತೆ, ಸೈಲೆಂಟ್ ಆಗಿರು, ಮುನ್ಸ್ಕೋಬೇಡ ಅಮ್ಮ.
ಮಾಡು.
ಏನಾರು ನಾನು ಪೇಂಟ್ರ್ ಬರೋ ದಿನ ಬರ್ತೀನಿ, ಅವಾಗ ಬಂದ್ಬಿಡು ಬರಂಗಿದ್ರೆ, ಆಯ್ತಾ?
ಆಯ್ತಾಯ್ತು,
ಬಾಯ್ ಗುಂಡು.
ಬಾಯ್ ಮಾಡ ದೊಡಮ್ಮಂಗೆ. ಹುಷಾರಾಗಿ ಹೋಗಿದ್ ಬಾ ದೊಡಮ್ಮ.
ಬಾಯ್ ಚರ,
ಗುಂಡು
ಹುಷಾರು ಚರ, ಹುಷಾರು.
ಬಾಯ್. ಹ್ಞೂ, ಹುಷಾರಾಗಿ ಹೋಗಿದ್ ಬಾ.
ಹೋಗ್ಬಿಟ್ಟು ಬಾ ಬೇಗ,
ಹ್ಞೂ, ಹೋಗಿದ್ ಬಾ.
ನಿಧಾನಕ್ಕೆ ಹೋಗಮ್ಮ.
ಗುಂಡಣ್ಣಂಗೆ ನಿದ್ದೆ ಎಳೀತಾ ಇದೆ. ಕೂಚಿ ಮನೆ ಇಲ್ಲ ವಾ, ಕೆಳಗಡೆ ಇಟ್ಬಿಟ್ಟು ಕೂಚಿ. ಹಾಂ, ಕೊಕ್ರೆ ನೋಡು ಮೇಲ್ಗಡೆ. ಸಣ್ಣ ಅಪ್ಪಾಜಿ ಈಚೆ ಕರ್ಕೊ ಬಾ. ಇಲ್ಲಿ ರೋಡಲ್ಲಿ ಕೂತ್ಕೋ. ಬೆಟ್ಟ ಗುಡ್ಡ ಎಲ್ಲ ಬಿದ್ದು ಸೊಪ್ಪು ಕೇಳ್ತಾ ಇದೀವಿ ನಾವು.
ಏ ಗೋ ಸೋನು, ಫ್ಯಾನ್ ಆಫ್ ಮಾಡಮ್ಮ ಒಂದು ನಿಮಿಷ, ಅವ್ರು ಊಟ ಮಾಡ್ತಕ್ಕ ಆ ಊಟ ಆರೋಗ್ಬಿಡ್ತದೆ.
ಬಿಟ್ರೆ ತಾನೇ.
ಏ ಗುಂಡು ಇದ
ಅವನ ಬುಡ್ಲ ಆರಾಯ್ತು ಊಟ.
ನಾನೇ ಎತ್ಕೊಂಡಿರೋದು.
ಅವನೇ ಹಿಡ್ಕೊಂಡು ಅವನಂತೆ ಕಣಮ್ಮ.
ಬಿಡ್ಲ ಪಾಪ, ನಡಿ.
ಗುಂಡು ಬಾ, ಗುಂಡು ಬಾ, ತಗೋ ತಟ್ಟೆ ತಗೋ, ಕಲ್ಸ್ಕೊಳ್ಳಿ ಇಬ್ರು ಎಲ್ರೂ.
ಹೋದ.
ಅಕ್ಕಿ ತೊಳೆದು ಇಟ್ಕೋತೀನಿ, ಬಿಸಿಯನ್ನು ಉಂಡ್ರೆ
ಬಿಡ್ಲ
ಹೋದ.
ಹಾಕೊಂಡು.
ನೋಡಜ್ಜಿ, ನನ್ಗೆ ಹೇಳ್ತೀನಿ ನೋಡಜ್ಜಿ, ಬಿಟ್ರೆ ಬಿಡಜ್ಜಿ.
ಹೋದ.
ಬನ್ರಿ ಬೇಗ.
ಬೇಕತ್ತ ಬಿಸಿಯನ್ನ.
ಅಲ್ಲ, ನನಗೆ ನಿನ್ಗೆಲ್ಲ ಒಂದಿಷ್ಟಪ್ಪ ಮುದ್ದೆ ತಿರ್ಕೊಂಬಿಟ್ರೆ ಆಯ್ತಿರ್ಲಿಲ್ವನಮ್ಮ ಇಬ್ರಿಗೂನುವೆ?
ಮುದ್ದೆ ಉಣ್ತೀಯ? ತಿರ್ಗಾ ತಿರುಗ್ಲಾ?
ಹಾಂ ಹಾಂ, ಅನ್ನಕ್ಕೆ ಯಾಕೆ ಇಡ್ತೀಯ ತಿರ್ಗಾ?
ತಿರುಗ್ಲಾ?
ಇಬ್ರಿಗೂ ಒಂದಿಷ್ಟಪ್ಪ ಮುದ್ದೆ ತಿರ್ಗಿ ಸಾಕು, ಮುಗ್ದೋಯ್ತು. ಏ ಬರ್ರವ, ಊಟ ಕೂತ್ಕೊಡ್ರು ಬೇಗ.
ಬಿಡ್ಲ ಬಿಡ್ಲ
ಹಾಂ ಚೈತ್ರ ಮ್ಯಾಮ್, ಹಾಂ ನಿತೇಶ್ ಕೊಡು, ಊಟ ಮಾಡಕ್ ಬಿಡ್ತಾ ಇಲ್ಲ, ಕಿರ್ಚಿದ್ರೆ ಒದೆ ಕೊಡ್ತೀನಿ.
ಬಿಡ್ಲ ಪಾಪ.
ಅಲ್ಲೊಂದು ಒಳಗಡೆ ಇರುತ್ತೆ ದೇವ್ರ ಹತ್ರ, ಆಮೇಲೆ ತಗೊಳು ಊಟ ಮಾಡಾದ್ಮೇಲೆ.
ಊಟ ಮಾಡ್ಬಿಡ್ತೀನಿ.
ಕೇಳಿಸ್ತಾ?
ಊಟ ಮಾಡಲ್ಲ ನೀನು? ಊಟ ಬೇಡ.
ಇದು ಬಂದು ಯುಗಾದಿ ಹಬ್ಬದ ಹೊಸ್ತಡ್ಕ ದಿನ, ಅಂದರೆ ಮಂಗಳವಾರ. ನಮ್ಮಮ್ಮ ಅಂತೂ ಬೆಳಗ್ಗೆ ಒಂದು 5:30ಗೆ ಎಬ್ಬಿಸ್ಬಿಡ್ತಪ್ಪ, ನಿದ್ದೆ ಮಾಡೋಕ್ಕೂ ಬಿಡಲಿಲ್ಲ. ಎದೊಳಿ ಎದೊಳಿ ಎದೊಳಿ, ಜನ ಜಾಸ್ತಿ ಆಗಿಬಿಡ್ತಾರೆ, ಚಿಕನ್ ಕಟ್ ಮಾಡಿಸ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳಿ ಫಾರಮ್ಮು ಬಾಯ್ಲರ್ ಎರಡೂ ಕೂಡ ಕಟ್ ಮಾಡಿಸ್ಕೊಂಡು ತೊಗೊಂಡು ಹೋದರು.
ಫ್ರೆಂಡ್ಸ್, ಇವತ್ತಿನ ಡೇ ಬಂದು ಮಂಗಳವಾರ, ಮಟನ್ ಊಟ. ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ, ಅಂದರೆ ಹೊಸ್ತಡ್ಕು ಅಂತಾರಲ್ಲ ಅದು. ನಾನು ಮತ್ತು ಸೋನು ಇಬ್ಬರು ಕೂಡ ಇದ್ವಿ. ಬೆಳಗ್ಗೆನೆ ಚಿಕನ್ ತೊಗೊಂಡು ಬಂದ್ವಿ. ನಮ್ಮಮ್ಮ ಬೇಗನೆ ಎಬ್ರಿಸಿ ಕಳಿಸ್ಬಿಡ್ತು, 5:45ಗೆ ಎಬ್ರಿಸ್ತು. ಅಲ್ಲಿ ನೋಡಿದ್ರೆ ಒಬ್ಬರು ಇಲ್ಲ ಅಂಗಡಿ ಹತ್ರ, ಅಂಗಡಿ ಓನರೇ ಬಂದಿರಲಿಲ್ಲ. ನಾವು ಹೋದಾಗ ಅಂಗಡಿ ಓನರ್ ಬಂದು ಚಿಕನ್ ಇಳಿಸ್ತಾ ಇದ್ರು. ಫಾರಮ್ಮು ಮತ್ತು ಬೈಲರ್ ಎರಡು ಕೂಡ ತಂದ್ವಿ. 2-3 ವೆರೈಟಿ ಅಷ್ಟು ಬಿಟ್ಟರೆ ಜಾಸ್ತಿ ಮಾಡಲ್ಲ ನಮ್ಮ ಮನೇಲಿ. ಆ್ಯಂಡ್ ಮಟನ್ ತಂದಿಲ್ಲ ಸುಧಾ ಅಂತ ನೀವು ಕೇಳ್ಬೋದು. ನಮ್ಮ ಮನೆಯಲ್ಲಿ ಮಟನ್ ತಿನ್ನೋರು ಕಡಿಮೆ, ಬರೀ ಚಿಕನ್ನವರೇ ಜಾಸ್ತಿ. ಹಾಗಾಗಿ ನಾವು ಚಿಕನನ್ನೇ ಪ್ರಿಫರ್ ಮಾಡಿದ್ದೀವಿ. ಅಂಡ್ ಗುಂಡು ಇಲ್ಲಿ ಮಲಗಿದಾನೆ ನೋಡಿ, ನಿದ್ದೆ ಹೋಗ್ಬಿಡೋನು ಅವನು.
ಅನ್ಕೊಂಡು
ಅವ್ನು ನಿದ್ದೆಲಿದ್ದಾಗ ಹರಿಹರ ಬ್ರಹ್ಮ ಬಂದು ಎಬ್ರಿಸಿದ್ರೆ ಎದ್ರಳಲ್ಲ ಆ ಥರ ಅವನು. ಆ್ಯಂಡ್ ನಮ್ಮ ವಿದ್ಯಮ್ಮ ಇಲ್ಲಿದೆ. ಸೊ ನಮ್ಮ ಬಸ್ತಡ್ಕಿಗೆ ಪ್ರಿಪ್ರೇಷನ್ ನಡೀತಾ ಇದೆ. ಮಾಡೋದೊಂದು 3 kg ಅಷ್ಟೇ, 2 kg ಬಾಯ್ಲರು, 1 kg form. 3 kg ಚಿಕನ್ಗೆ ಏಳೋ ಹೊತ್ತಿಗೆ ಒಂದು 4 ಗಂಟೆ 5 ಗಂಟೆಗೆ ಎದ್ಬಿಟ್ಟಿದ್ವಿ. ಊರಲ್ಲೆಲ್ಲ ಮರಿ ಕಡಿಯೋರು ಇವಾಗ ಎದ್ದು ಮರಿಗೆ ಇವಾಗ ಕಟ್ ಮಾಡ್ತಾವ್ರೆ. ಹಿಂಗೆ ನಮ್ಮ ಮನೇಲಿ
ಅದು ನಮ್ಮ ಅಜ್ಜಿಯಿಂದ.
ನಮ್ಮಮ್ಮನಷ್ಟು ಫಾಸ್ಟು ಇನ್ಯಾರೂ ಇಲ್ಲ ಹೇಳ್ಬೇಕಂದ್ರೆ.
ಏ ಕಬಾಬ್ ಕಸ್ರಕ್ಕೆ ಇದ್ರಲ್ಲಿಂದ ಈಗ ಕಬಾಬ್ಗ ಇವು
ಆತು ಬಿಲ್ಲು, ಏನಾಗಲ್ಲ.
ಅಮ್ಮ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದೇ ಸರಿನೇ ಚಿಕನ್ ಮಾಡಿಬಿಟ್ರು. ಒಂಥರ ಚೆನ್ನಾಗಿರುತ್ತೆ ಇದು. ನಾವು ಬೆಂಗಳೂರಲ್ಲೂ ಕೂಡ ಎಷ್ಟೇ ಟ್ರೈ ಮಾಡಿದ್ರು ಮಾಡೋದಕ್ಕಾಗೋದೇ ಇಲ್ಲ. ಬಟ್ ಅಮ್ಮ ಕ್ವಿಕ್ಕಾಗೆಲ್ಲ ಮಾಡಿಕೊಟ್ರು, ಚೆನ್ನಾಗಿತ್ತು ಒಂಥರ. ಆದರೆ ನಾವು ಅಪ್ಪನ ನೆನಪಂತೂ ತುಂಬ ತುಂಬಾ ಕಾಡೋದು. ಸಮ್ ಟೈಮ್ ಅಂತೂ ಅದು ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ನೋವಾಗ್ತಾ ಇರುತ್ತೆ ಅಪ್ಪ ನೆನೆಸ್ಕೊಂಡ್ರೆ. ನಾವು ಈ ಥರ ಎಲ್ಲ ಏನು ಇವಾಗ ಎಷ್ಟು ಬೆಳಗ್ಗೆ ಹೋಗಿ ಎದ್ದು ತೊಗೊಂಡು ಬಂದು ಅವೆಲ್ಲ ಏನೂ ತೋರಿಸೇ ಇರಲಿಲ್ಲ ನಮ್ಗೆ ಲೈಫಲ್ಲಿ. ಒಂದು ಫೋನ್ ಮಾಡಿದ್ರೆ ಸಾಕು, ನಮ್ಮ ಮನೆಗೆಲ್ಲ ತಂದು ಕೊಡೋರು. ಆ ಲೆವೆಲಿಗೆ ನಮ್ಮ ಡ್ಯಾಡಿ ಎಲ್ಲರನ್ನೂ ಕೂಡ ಇಟ್ಕೊಂಡಿದ್ರು. ಬಟ್ ಇವಾಗ ಲೈಫಲ್ಲಿ ರಿಯಾಲಿಟೀಲಿ ನಾವು ಬದುಕ್ತಾ ಇದ್ದೀವಿ. ಮೀನ್ಸ್ ಕಷ್ಟ, ಸುಖ, ನೋವು, ಯಾರು ಏನೇ ಅಂದರೂ ನಾವು ಯಾವ ಥರ ಅದಕ್ಕೆ ರಿಯಾಕ್ಟ್ ಮಾಡಬೇಕು, ನಾವು ಯಾವ ಥರ ಇರಬೇಕು ಸೊಸೈಟಿನಲ್ಲಿ ಅನ್ನೋದನ್ನು ಕಲಿತಾ ಇದ್ದೀವಿ. ತುಂಬ ಸಂತೋಷ ಇದೆ. ಅವ್ರ ಬ್ಲೆಸ್ಸಿಂಗ್ಸ್ ಅಂತೂ ಇದ್ದೇ ಇರುತ್ತೆ. ನಮ್ಮ ಮಾವ, ನಮ್ಮ ಅಪ್ಪನ ಬ್ಲೆಸ್ಸಿಂಗ್ಸ್ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ ಅನ್ನೋಂಥ ಒಂದು ಹೋಪಲ್ಲಿ ಒಳ್ಳೆ ದಾರಿನಲ್ಲಿ, ಒಳ್ಳೆ ರೀತಿಯಲ್ಲಿ ಮೂವ್ ಆನ್ ಆಗ್ತಾ ಇದ್ದೀವಿ. ನಿಮ್ಮದು ಕೂಡ ನಮ್ಮ ಇಡೀ ಫ್ಯಾಮಿಲಿ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊತ ಇವತ್ತು ನಮ್ಮ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಹೇಗಿರುತ್ತೆ ವ್ಲಾಗ್ ಏನು, ಅಮ್ಮನ ಮನೇಲೇ ಇರ್ತೀನಿ, ಇದ್ದು ಆಮೇಲೆ ಅತ್ತೆ ಮನೆಗೆ ಹೋಗ್ತೀನಿ. ಹೇಗಿರುತ್ತೆ ಅಂತ ಶೇರ್ ಮಾಡ್ಕೊತೀನಿ.